ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಕಾವೇರಿ ಗೆಳತಿಯರ ಬಳಗದ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ವಲಯ ಮೇಲ್ವಿಚಾರಕರಾದ ಎಸ್.ಬಿ.ಶಿವಕುಮಾರ್ ಅವರನ್ನ ಮಹಿಳಾ ಮಂಡಳಿ ಕಚೇರಿಯಲ್ಲಿ ಸನ್ಮಾನಿಸಿ ಅಭಿನಂದಿಸಿ ಬೀಳ್ಕೊಟ್ರು. ನಂತರ ಮಾತನಾಡಿದ ಕಾವೇರಿ ಗೆಳತಿಯರ ಬಳಗದ ಅಧ್ಯಕ್ಷರಾದ ಲಿಂಗರಾಜಮ್ಮ, ನಮ್ಮ ಗ್ರಾಮಕ್ಕೆ ಬಂದು ಸುಮಾರು 5 ವರ್ಷಗಳಾಗಿದೆ. ಗ್ರಾಮಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಹಾಗೂ ಗ್ರಾಮದ ದೇವಸ್ಥಾನಗಳು, ಸಮುದಾಯ ಭವನ ನಿರ್ಮಾಣ, ಶೌಚಾಲಯಗಳು, ಸಂಘ ಸಂಸ್ಥೆಗಳಿಗೆ ಆರ್ಥಿಕ ಸಹಾಯಧನವನ್ನ ಶ್ರೀ ಕ್ಷೇತ್ರದಿಂದ ಸಹಾಯ ಮಾಡಿಸಿದ್ದಾರೆ ಅಂತ ಹಾಡಿ ಹೊಗಳಿದರು.
ಊರಿಗೆ ಬಂದು 5 ವರ್ಷ ಆಯಿತು. ಅವರು ಒಂದು ನಮ್ಮ ಸಂಘಗಳಿಗೆ ಆಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ಒಂದು ಒಳ್ಳೆಯ ಕೆಲಸ ಮಾಡವ್ರೆ. ಎಲ್ಲರಿಗೂ ಎಲ್ಲರ ಜೊತೆನೂ ಸ್ಪಂದಿಸವ್ರೆ. ನಾವು ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ನಮ್ಮ ಜೊತೆ ಒಳ್ಳೆ ಕೆಲಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮೂರಲ್ಲಿ ಒಳ್ಳೇದು ಮಾಡವ್ರೆ. 5 ವರ್ಷದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡವ್ರೆ. ಇಷ್ಟು ಇವ್ರಿಗೆ ನಮ್ಮ ಸಂಘದ ಪರವಾಗಿ ಆಗ ನಮ್ಮ ಊರಿನ ಪರವಾಗಿ ನಾವೊಂದು ಸಣ್ಣದಾಗಿ ಒಂದು ಬೀಳ್ಕೊಡುಗೆ ಕೊಡಬೇಕು ಅಂತ ನಾವೆಲ್ಲ ಮಹಿಳೆಯರು ಅವ್ರು ಮಾಡಲೇಬೇಕು ಅಂತ ಒತ್ತಾಯ ಮಾಡಿ ಅವ್ರಿಗೆ ಮಾಡ್ತಾಯಿದ್ದೀವಿ.
ನಂತರ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಎಸ್.ಬಿ.ಶಿವಕುಮಾರ್, ಈ ಗ್ರಾಮಕ್ಕೆ ಬಂದು ಸುಮಾರು 5 ವರ್ಷಗಳಾಗಿದೆ. ಇಲ್ಲಿನ ಜನರು ಒಳ್ಳೆಯ ಪ್ರೀತಿಯಿಂದ ನೋಡಿದ್ದಾರೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಮಂಡ್ಯಕ್ಕೆ ಬಂದು ಹೊಳಲು ವಲಯದ 13 ಹಳ್ಳಿಗಳಲ್ಲಿ ಸಂಘ ಸಂಸ್ಥೆಗಳಲ್ಲಿ ವಲಯ ಮೇಲ್ವಿಚಾರಕನಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿರುವ ತೃಪ್ತಿ ನನಗಿದೆ ಎಂದರು.
ಪೂಜ್ಯರು ಹಾಕೊಟ್ಟಂತಹ ಮಾರ್ಗದರ್ಶನ ದಾರಿ ಹಾಗೂ ಅವರ ಮಾಹಿತಿ, ಅವರ ಏನು ಕಾರ್ಯಕ್ರಮಗಳನ್ನು ಉಂಟು ಅದನ್ನು ನಾನು ನನಗೆ ಸಂಬಂಧಪಟ್ಟಂತಹ ಹೊಳಲು ವಲಯ ಅಂದರೆ 13 ಹಳ್ಳಿಗಳನ್ನು ಸೇರಿಕೊಂಡಂತಹ ಒಂದು ನನ್ನ ಒಂದು ಸರ್ಕಲನ್ನು ನಾನು ಮುಂದುವರಿಸ್ತಿದ್ದೆ. ಒಟ್ಟಿಗೆ 7 ಜನ ಸೇವಾ ಪ್ರತಿನಿಧಿಗಳು, 6 ಜನ ನಮ್ಮ VLAಗಳು, ತದನಂತರ ಒಕ್ಕೂಟದ 9 ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಉಪಾಧ್ಯಕ್ಷರುಗಳು ಮತ್ತು ಊರಿನ ಮುಖಂಡರುಗಳು ನಮಗೆ ನಮ್ಮ ಕ್ಷೇತ್ರದಿಂದ ಬರುವಂತಹ ಎಲ್ಲ ಕೆಲಸಗಳನ್ನು ಇಲ್ಲಿ ಈ ಗ್ರಾಮಗಳಲ್ಲಿ ಅನುಷ್ಠಾನ ಮಾಡೋಕ್ಕೆ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನಿಲ್ಲಿಂದ ಇವತ್ತು ವರ್ಗಾವಣೆಯಾಗಿ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿಗೆ ವರ್ಗಾವಣೆಗೊಳ್ತಾ ಇದ್ದೇನೆ. ಇವರೆಲ್ಲರೂ ನನ್ನನ್ನು ಪ್ರೀತಿಯಿಂದ ಬೀಳ್ಕೊಡ್ತಾ ಇದ್ದಾರೆ. ನಾನು ಇವತ್ತು ಇವ್ರದ್ದು ಯಾವುದೋ ಈ ಅಪೇಕ್ಷೆಗಳಿಗೆ ನಾನು ಪಟ್ಟವನಲ್ಲ. ಆದರೆ ನೀವೇನು ನನಗೆ ಈ 5 ವರ್ಷದಲ್ಲಿ ನನಗೇನು ನಿಮ್ಮ ಪ್ರೀತಿಯನ್ನು ತೋರಿಸಿದ್ದೀರೋ ಆ ಪ್ರೀತಿಯನ್ನು ಮಾತ್ರ ನಾನು ತಗೊಂಡು ಹೋಗ್ತೇನೆ. ಬೇರೆ ಯಾವುದನ್ನು ನಾನು ಇಲ್ಲಿಂದ ಅಪೇಕ್ಷೆ ಪಟ್ಟವನಲ್ಲ. ನಾನು ಯಾವುದನ್ನು ಬೇಡ ಅಂತ ಹೇಳಿದೆ. ಆದ್ರೂ ಎಲ್ಲ ನಮ್ಮ ಮಹಿಳಾ ಸಂಘದವರಾಗಿರ್ಬೋದು ಅಥವಾ ನಮ್ಮ ಊರಿನ ಶಂಕರಣ್ಣವರಾಗಿರ್ಬೋದು, ರವಿಯಣ್ಣವರಾಗಿರ್ಬೋದು, ಅಥವಾ ಇಲ್ಲಿಯ ಮಾಜಿ MLA ಅವರಾಗಿರ್ಬೋದು, ಅಥವಾ ನಮ್ಮ ಶಿವಣ್ಣವರಾಗಿರ್ಬೋದು, ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಊರಲ್ಲಿ ಧರ್ಮಸ್ಥಳದ ಒಂದು ಕೆಲಸ ಆಗಬೇಕು ಅಂತಂದರೆ ಏನೇ ಅವರ ಮಧ್ಯೆ ಮನಸ್ತಾಪಗಳಿದ್ರೂ ಧರ್ಮಸ್ಥಳದ ಒಂದು ಸೇವೆ ಅಂದ ತಕ್ಷಣ ಎಲ್ಲರೂ ಒಗ್ಗಟ್ಟಾಗಿ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಕಾವೇರಿ ಗೆಳತಿಯರ ಬಳಗದ ಸದಸ್ಯರಾದ ಭಾಗ್ಯ, ಅನಸೂಯ, ಭಾಗ್ಯ, ಸುಕನ್ಯಾ, ಪದ್ಮ, ಚಿಕ್ಕತಾಯಮ್ಮ ಹಾಗೂ ಜಿಲ್ಲಾ ಜನಜಾಗೃತಿ ಸದಸ್ಯರಾದ ಶಂಕರ್ ಪೂಜಾರಿ, ಗ್ರಾಮದ ಮುಖಂಡ ತಮ್ಮಣ್ಣ ಹಾಗೂ ಮಹಿಳಾ ಮಂಡಳಿಯ ಸದಸ್ಯರು ಹಾಜರಿದ್ದರು.